ನಮಸ್ಕಾರ ರೀ. ಇವತ್ತು ನೋಡ್ರಿ, ಯಾರು ಮೀನು ಸಾರು ಊಟ ಮಾಡಲು ಈ ಒಂದು ಟೇಸ್ಟ್ ಆದಂತಹ ಮೀನು ಸಾರನ್ನು ನೀವು ಒಂದು ಸತಿ ಮಾಡಿ ನೋಡ್ತಾರೆ ನೋಡ್ರಿ, ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ಈ ಮೀನು ಸಾರನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ ರೀ. ಇವತ್ತು ನೋಡ್ರಿ, ನಾನು ಒಂದು ಕೆ ಜಿ ಗೌರಿ ಮೀನನ್ನು ತೊಗೊಂಡಿದ್ದೇನೆ. ಅಂದರೆ ಇದು ಒಳ್ಳೆಯದೊಂದು ಮಲೆನಾಡ್ದು ಮೀನು ಸಾಂಬಾರು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ರೀ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಒಂದು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಇದರೊಟ್ಟಿಗೆನೇ ಸ್ವಲ್ಪನೇ ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಇದು ಫ್ರೈ ಆಗ್ತಾ ಇದ್ದಾಗೆ ನಾವು ಒಂದು ಈರುಳ್ಳಿ, ಮೀಡಿಯಮ್ ಸೈಜಿಂದು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ನೀವು ಯಾವ್ದು ಮೀನಾದರೂ ತೊಗೋಬೇಕು, ತೊಗೊಂಡ್ರೂ ಆಗುತ್ತೆ. ನಾನು ಗೌರಿ ಮೀನು ಅಂಥೇಳಿ ಇದು ತುಂಬ ರುಚಿ ಇರ್ತದೆ ಸಾರು, ತಿನ್ನೋಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಸ್ವಲ್ಪನೇ ನೋಡಿರಿ ಇದರೊಳಗನೆ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಈರುಳ್ಳಿಯನ್ನು ಬಾಡಿಸ್ಕೊಂಡಿದ್ದೇನೆ. ಇದಕ್ಕೇ ನೋಡಿರಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹದಿನೈದರಿಂದ ಇಪ್ಪತ್ತು ನಾನು ಮೆಂತ್ಯವನ್ನು ತೊಗೊಂಡಿದ್ದೇನೆ ರೀ. ಮೆಂತ್ಯ ಹಾಕೋದ್ರಲ್ಲಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಇದರೊಳಗೆ ನೋಡಿರಿ ಬಾಡಿಸ್ಕೊಳ್ಳೋಣ. ನಾನು ಎಲ್ಲವನ್ನು ಇದ್ರ ಜೊತೆಗೇ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೇ ನೋಡಿರಿ, ನಾನಿಲ್ಲಿ ಬಿಳಿ ಸಾಸಿವೆ ಒಂದೆರಡು ಟೇಬಲ್ ಸ್ಪೂನು, ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪನೇ ಶುಂಠಿ, ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಒಂದು ನಾಲ್ಕರಿಂದ ಐದು ಸೆಕೆಂಡು ಬಾಡಿಸ್ಕೊಂಡ್ರೆ ಸಾಕು. ಇದು ಬಿಳಿದು ನೋಡಿರಿ ಸಾಸಿವೆ, ಇದು ಕಪ್ಪಾಗಬಾರ್ದು. ಹಾಗಾಗಿ ಸ್ವಲ್ಪನೇ ಇದ್ರೊಳಗೆ ಬಿಸಿ ಮಾಡ್ಕೊಂಡ್ರೆ ಸಾಕು ಅಂಥೇಳಿ ಈಗ ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಿಡಿತಾ ಬಂದ ಹಾಗೆಯೇ ನಾವು ಇದನ್ನು ಆಫ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ನಾನಿಲ್ಲಿ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊತೀನಿ ರೀ. ಈ ಹುಣಸೆ ಹಣ್ಣನ್ನು ರಸವನ್ನು ನಾವು ಚೆನ್ನಾಗಿ ಹಿಂಡಿ ಇಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಹುಣಸೆ ರಸವನ್ನು ಈ ಥರನೇ ನೋಡಿರಿ ಎಲ್ಲವನ್ನು ಚೆನ್ನಾಗಿ ಇದನ್ನು ಬಿಡಿಸಿ ಇಟ್ಕೊಂಡಿದ್ದೇನೆ. ಇದು ನಮಗೆ ರೆಡಿ ಆಗಿದೆ. ಇವಾಗ ಸ್ವಲ್ಪ ಇದು ಬಿಸಿ ಇದ್ದಾಗೇನೆ ನೋಡಿರಿ, ನಾನೊಂದು ಸ್ವಲ್ಪನೇ ಇದಕ್ಕೆ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ನಾವು ಫ್ರೈ ಮಾಡಿದಿರುವಂಥದ್ದು ನೋಡಿರಿ ಸ್ವಲ್ಪನೇ ಇವಾಗ ನಮ್ಮದು ತಣ್ಣಗಾಗಿದೆ, ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪನೇ ನಾನಿಲ್ಲಿ ಅರಿಶಿನವನ್ನು ಹಾಕ್ತಾ ಇದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪನೇ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕಬೇಕು ಅಂದರೆ ನಮಗೆ ಇದು ನೋಡಿರಿ ಚೆನ್ನಾಗಿ ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ನೈಸಾಗಿನೇ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಇವಾಗ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ ರೀ. ಇಲ್ಲಿ ನಾನು ಸ್ವಲ್ಪನೇ ಆಯಿಲನ್ನು ಹಾಕೋತಾ ಇದ್ದೀನಿ.
ಒಂದೆರಡು ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿದ್ರೆ ಸಾಕು. ಇವಾಗ ನಮ್ಮದು ಆಯಿಲ್ ಬಿಸಿ ಆಗಿದೆ ರೀ. ನಾನು ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿದ್ದೇನೆ, ಒಗ್ಗರಣೆಗೆ ಹಾಕೋತಾ ಇದ್ದೀನಿ ರೀ. ಇದನ್ನು ಸ್ವಲ್ಪನೇ ನಾವು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ನೋಡ್ಬೋದು ರೀ, ತುಂಬ ಇದನ್ನು ಬಾಡಿಸ್ಕೊಂಡ್ಬಿಟ್ಟಿದ್ದೀನಿ, ಅಂದರೆ ಚೆನ್ನಾಗಿರುತ್ತೆ. ಇವಾಗ ನಾವು ಇದಕ್ಕೇ ನೋಡ್ರಿ ಹುಣಸೆ ರಸವನ್ನು ಹಾಕೊಳ್ಳೋಣ. ಇವಾಗ ನೋಡ್ರಿ ಹುಣಸೆ ರಸ ಹಾಕಿದ್ಮೇಲೆ ನಾವು ರುಬ್ಬಿಟ್ಟಿರುವಂತಹ ಮಸಾಲವನ್ನು ಹಾಕೊಳ್ಳೋಣ. ಇವಾಗ ನೋಡೋಣ ರೀ, ಸ್ವಲ್ಪನೇ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ರಿ ಒಂದು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನೋಡ್ರಿ ಎರಡು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪನೇ ಇದನ್ನು ಬ್ಯಾಡಗಿ ಮೆಣಸಿನ್ಕಾಯಿಲಿಂತ ಪುಡಿ ಮಾಡಿದ್ದೇವೆ ರೀ. ಖಾರ ನಿಮ್ಮದು ಜಾಸ್ತಿ ಇತ್ತಂದರೆ ಒಂದು ಸ್ಪೂನ್ ಅದನ್ನು ಹಾಕೋಬೋದು. ಇದನ್ನು ಸ್ವಲ್ಪನೇ ನಾವು ಒಂದೆರಡು ನಿಮಿಷಗಳ ಕಾಲ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಮ್ಮದು ಇದು ಹಾಕಿರುವಂಥ ಮಸಾಲವನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡಿರಿ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀವಿ. ನಾವು ಹುಳಿ ಹಾಕಿ ನೋಡಿರಿ, ಉಪ್ಪು ಸ್ವಲ್ಪ ಖಾರ ಚೆನ್ನಾಗಿ ಇದರಲ್ಲಿ ಹೊಂದ್ಕೋಬೇಕು ನೋಡಿರಿ. ಇವಾಗ ಇದಕ್ಕೇ ನೋಡಿರಿ ನಾವು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ಇದಕ್ಕೆ ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರನ್ನು ಇದರೊಳಗೆ ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೋಡಿರಿ ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇವಾಗ ನೋಡ್ಬೋದು ರೀ ನಾನು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇದು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿ ಬರಬೇಕ್ರಿ. ಇವಾಗ ನಮ್ಮದು ನೋಡಿ ಒಂದು ಮೂರು ನಿಮಿಷಗಳ ಕಾಲ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಇದನ್ನು ಚೆನ್ನಾಗಿ ಬೇಯಿಸಿದ್ದೇನೆ ರೀ. ಅಂದರೆ ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗೇನು ನೋಡಿರಿ ನಾವು ಇದಕ್ಕೇ ನಾವು ಇಟ್ಕೊಂಡಿರುವಂತಹ ಮೀನು ಪೀಸನ್ನು ಹಾಕ್ಕೊಳ್ಳೋಣ. ಫಸ್ಟಿಗೆ ನಾವು ತಲೆಯ ಪೀಸ್ ಏನಿರ್ತದೆ ನೋಡಿರಿ ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಗಟ್ಟಿಗಿರುತ್ತೆ ನೋಡಿರಿ, ಅದು ಸ್ವಲ್ಪ ಬೇಗ ಅಂದರೆ ಬೇಗ ಬೇಯೋದಿಲ್ಲ. ಹಾಗಾಗಿ ನಾವು ತಲೆ ಪೀಸ್ ಮಾತ್ರ ಬೇಗನೆ ಹಾಕ್ಕೋಬೇಕು, ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಮುಂಚೆ ಅದು ಹಾಕಿದ್ಮೇಲೆ ಆಮೇಲೆ ನಾವು ಉಳಿದಿದ್ದ ಪೀಸ್ಗಳನ್ನು ಇಲ್ಲಿ ಒಂದೊಂದಾಗಿಯೇ ಪೀಸನ್ನು ಹಾಕೋತ ಹೋಗೋಣ. ಇವಾಗ ನಾನು ಎಲ್ಲ ಪೀಸ್ಗಳನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದನ್ನು ಸುಮ್ಮನೆ ಜಸ್ಟ್ ನಾವು ಈ ಥರನೇ ಜಸ್ಟ್ ಈ ಥರ ಇದು ಮಾಡಿದ್ರೆ ಸಾಕು. ಇದನ್ನು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೀ. ಈಗ ನಮ್ಮದು ಒಂದು ನಾಲ್ಕು ನಿಮಿಷ ಆಗಿದೆ ರೀ. ಈ ಟೈಮ್ನಲ್ಲಿ ಸ್ವಲ್ಪನೇ ನಾವು ಇದನ್ನು ಮೀನ್ದು ಸ್ವಲ್ಪನೇ ಈ ಥರನೇ ನೋಡಿರಿ, ಸ್ವಲ್ಪನೇ ಇದು ಈ ಥರ ಸ್ವಲ್ಪನೇ ಮಿಕ್ಸ್ ಮಾಡಿದ್ರೆ ಸಾಕು. ಇದು ನೋಡಿರಿ ಇನ್ನೊಂದು ಎರಡು ನಿಮಿಷಗಳ ಕಾಲ ನಾವು ಇದನ್ನು ಬೇಯಿಸೋಣ. ಇವಾಗ ನೋಡ್ಬೋದು ರೀ ನಮ್ಮದು ಎರಡು ನಿಮಿಷ ಆಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ ನಮ್ಮದು ಸ್ಟವನ್ನು ಆಫ್ ಮಾಡಿದ್ದೇನೆ. ಗಂಡ ಇದು ನೋಡ್ಬೋದು ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ ನಮ್ಮದು ಮೀನು ಸಾರು ರೆಡಿಯಾಗಿದೆ. ತುಂಬ ರುಚಿ ಇರ್ತದೆ. ಯಾರು ಮೀನು ಸಾರು ಊಟ ಮಾಡಲ್ಲೋ ಅಂಥವ್ರು ಈ ಒಂದು ಮೀನು ಸಾರು ನೋಡಿರಿ, ಈ ಥರ ಮಾಡಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಆದಂತಹ ಮೀನು ಸಾಂಬಾರನ್ನು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.